ಬಂಧುಗಳೇ ನಮಸ್ಕಾರ, ನಾನು P C Prabhakar, Edens News. ನಮ್ಮ ರಾಷ್ಟ್ರದ ಸಂಪತ್ತು, ಆಸ್ತಿ, ಅಂತಸ್ತು, ಸಂಸ್ಕೃತಿ ಎಲ್ಲ ಕೂಡ ಕನಸಾಗಿ ಹೋಗುವಂಥ ಸಮಯ ಆಗಿದೆ. ಇನ್ನೇನೋ ನಮ್ಮ ಕನಸು ನನಸಾಗೋದಿಲ್ಲ ಅಂತ ಒಂದು ಮನೋಭಾವನೆ ಇದ್ದಂತಹ ಒಂದು ಸಮಯ ಅದು. ಈ ಸಮಯ ಸಾವಿರದ ಒಂಬೈನೂರ ತೊಂಬತ್ತ ಎರಡಕ್ಕೆ ಅದಕ್ಕೆ ತೆರೆ ಎಳೆದರು. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು. ಈ ವಿಚಾರದ ಬಗ್ಗೆ ತುಂಬಾ ಕೋಲಾಹಲಗಳು, ಜಗಳಗಳು, ಮಾತಿನಿಂದ ಕೂಡ ಯುದ್ಧ ಆಗುವಂತ ಪರಿಸ್ಥಿತಿ ಆಗಿತ್ತು. ಆ ಸಂದರ್ಭದಲ್ಲಿ ರಾಜಕೀಯ ಜಟಾಪಟಿಗಳು ನಡೆಯಿತು. ಆದರೆ ಶ್ರೀರಾಮನಿಗೆ ಬಹಳಷ್ಟು ಕಾಲ ವನವಾಸ. ಅದು ನಮ್ಮ ರಾಜ್ಯದಲ್ಲಿ ಮಾತ್ರ ಸೀಮಿತ ಅಲ್ಲ, ಇಡೀ ರಾಷ್ಟ್ರಕ್ಕೆ ಸೀಮಿತವಾದಂಥ ವಿಚಾರ. ಹದಿನಾಲ್ಕು ವರ್ಷಗಳ ಕಾಲ ಶ್ರೀರಾಮನಿಗೆ ವನವಾಸ ಇತ್ತು. ಆದರೆ ಆ ವನವಾಸಕ್ಕಿಂತ ಅಯೋಧ್ಯೆ ಮಂದಿರದ ಒಳಗಡೆ ಶ್ರೀರಾಮನಿಗೆ ಸೆರೆಮನೆ ವಾಸವಾಗಿ. ಆದರೆ ಶ್ರೀರಾಮನಿಗೆ ಮುಕ್ತಿ ಸಿಗಬೇಕು, ಆ ಸೆರೆಮನೆಯಿಂದ ಶ್ರೀರಾಮನನ್ನ ಹೊರಗೆ ತರಬೇಕು, ಅಲ್ಲಿ ಒಂದು ಶುದ್ಧಿ ಕಲಶ ಆಗಬೇಕು ಅನ್ನುವಂತಹ ವಿಚಾರವನ್ನು ಇಟ್ಟುಕೊಂಡು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೆರಡರ ಆ ದಶಕಗಳ ಸಮಯದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ಮತ್ತು ಲಾಲ್ ಕೃಷ್ಣ ಅದ್ವಾನಿ ಪ್ರಥಮ ಬಾರಿಗೆ ಅಶೋಕ್ ಸಿಂಘಾಲ್ ಅವರು ಪ್ರಾರಂಭ ಮಾಡಿದ್ದು ಅಯೋಧ್ಯೆ ವಿಚಾರವನ್ನು. ಆ ಒಂದು ಅಯೋಧ್ಯೆ ವಿಚಾರ ದಿನದಿಂದ ದಿನಕ್ಕೆ ಕಾವೇರತೊಡಗಿತ್ತು. ಜನಮಾನಸದಲ್ಲಿ, ಹೃದಯದಲ್ಲಿ ರಾಮ ಮಂತ್ರವನ್ನ ಪಡಿಸತೊಡಗಿತ್ತು. ಈ ಒಂದು ಘಟನೆಯಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರಕ್ಕೆ ಆದಂತಹ ಒಂದು ಘೋರ ಯುದ್ಧ ಅಂತ ಹೇಳ್ಬೋದು. ಅನೇಕರು ಸಾವನ್ನಪ್ಪಿದ್ರು, ಅನೇಕರು ಲಾಠಿಯೇಟಿನಿಂದ ನಲುಗಿ ಹೋದರು, ಪೊಲೀಸರ ಗುಂಡೇಟಿನಿಂದ ಪ್ರಾಣ ಕಳೆದುಕೊಂಡಂತಹ ಕರಸೇವಕರು. ಇವತ್ತು ಕೂಡ ಕರಸೇವಕರ ನೆನಪಿನಲ್ಲಿ, ಅಂದ್ರೆ ತಮ್ಮ ಮಗನ ನೆನಪಿನಲ್ಲಿ ಕಾಲ ಕಳೆಯುತ್ತಿರುವಂತಹ ತಂದೆ ತಾಯಿ ಇದ್ದಾರೆ, ಸಹೋದರ ಬಂಧುಗಳಿದ್ದಾರೆ, ಸಹೋದರಿಯರಿದ್ದಾರೆ. ಆದರೆ ನನ್ನ ಮಗ ಹೋದನಲ್ಲ, ಯಾರಿಗೋಸ್ಕರ ಆತ ನನ್ನ ಪ್ರಾಣವನ್ನ ಸಮರ್ಪಣೆ ಮಾಡ್ದ? ಶ್ರೀರಾಮನಿಗೋಸ್ಕರ. ನನ್ನ ಮಗನಿಲ್ಲದಿದ್ದರೆ ಏನು? ನನ್ನ ಮಗ ಶ್ರೀರಾಮನಲ್ಲಿ ಐಕ್ಯನಾಗಿದ್ದಾನೆ, ಶ್ರೀರಾಮಚಂದ್ರ ಪ್ರಭುವಿನಲ್ಲಿ ಹೃದಯದಲ್ಲಿ ಐಕ್ಯವಾಗಿದ್ದಾನೆ, ವಿಲೀನವಾಗಿದ್ದಾನೆ ನನ್ನ ಮಗ. ಇಷ್ಟು ವರ್ಷಗಳ ಕಾಲ ಬೇಕಾಯಿತಾ?
ಐನೂರು ವರ್ಷಗಳ ಹಿಂದೆ ಇದ್ದಂತ ನಡೆದಂತ ಘಟನೆ ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ಒಂದು ತಿರುವು ಕೊಡ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ನಾಲ್ಕರ ಅವಧಿಯಲ್ಲಿ ಅಶೋಕ್ ಸಿಂಘಾಲ್ ಅವರು ಪ್ರಾರಂಭ ಮಾಡಿದ್ರು. ವಿಶ್ವ ಹಿಂದೂ ಪರಿಷತ್ತಿನ ಮುಖಾಂತರ ಒಂದು ಅಯೋಧ್ಯೆ ವಿಚಾರವನ್ನ ವಿವಾದಕ್ಕೆ ಸಿಕ್ಕಿಕೊಂಡಂತ ನಮ್ಮ ರಾಮನಿಗೆ ಮುಕ್ತಿ ಕೊಡಬೇಕು. ತದನಂತರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಅಯೋಧ್ಯೆ ಯಾತ್ರೆ ಪ್ರಾರಂಭವಾಯಿತು. ಈ ಅಯೋಧ್ಯೆ ಯಾತ್ರೆಯಲ್ಲಿ ಪ್ರಮುಖವಾದಂತಹ ಅಂಶ ಅಂದ್ರೆ ರಥಯಾತ್ರೆ. ಆ ರಥಯಾತ್ರೆಯ ಉಸ್ತುವಾರಿ ಲಾಲ್ ಕೃಷ್ಣ ಅದ್ವಾನಿಯವರು ವಹಿಸಿದ್ರು. ಜೊತೆಯಲ್ಲಿ ಶಿಷ್ಯನಾಗಿ ನರೇಂದ್ರ ಮೋದಿಯವರು ಕೂಡ ಪಕ್ಕದಲ್ಲೇ ಆಸೀನರಾಗಿ. ಹಲವು ರಾಜ್ಯಗಳಿಗೆ ಈ ರಥಯಾತ್ರೆ ತೆರಳೋದಕ್ಕೆ ಅಡ್ಡಗಾಲಾಕಿತ್ತು. ಹಲವು ರಾಜ್ಯಗಳು ನಿಷೇಧ ಮಾಡಿದ್ರು, ನಮ್ಮ ರಾಜ್ಯಕ್ಕೆ ಇದು ಬರಕೂಡದು ಅಂತ. ಅದರಲ್ಲಿ ಲಾಲು ಪ್ರಸಾದ್ ಯಾದವ್ ಕೂಡ ಬಿಹಾರದಲ್ಲಿ. ಆದರೆ ಅವರ ಒಂದು ಹೇಳಿಕೆಗಳು ಮತ್ತು ಆ ಗರ್ಜನೆಯ ಶಬ್ದವನ್ನು ಸೀಳಿ ಅಯೋಧ್ಯೆ ರಥಯಾತ್ರೆ ಬಿಹಾರ ನಗರದೊಳಗೆ ಪ್ರವೇಶವಾಯಿತು. ಕಾರಣ, ಅಲ್ಲಿ ಮೊಳಗಿದ್ದು ರಾಮ ಮಂತ್ರ, ಶ್ರೀ ರಾಮನಿಗೆ ಜೈ, ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭುವೇ ಜೈ, ಸೀತಾ ಮಾತಾ ಕಿ ಜೈ, ಪವನಸುತ ಹನುಮಾನ್ ಕಿ ಜೈ. ಆ ಒಂದು ರಥಯಾತ್ರೆಯ ಸಮಯದಲ್ಲಿ ಕಂಚಿನ ಕಂಠದಿಂದ ಒಂದು ಘೋಷಣೆ ಮೊಳಗುತ್ತಾ ಇತ್ತು, ಮಂದಿರ ಕಹಾ ಬನಾಯೆಂಗೆ ವಹಾಯಿ ಬನಾದೆಂಗೆ ಕೋನ್ ರುಕೇಗ. ಮಂದಿರ ಎಲ್ಲಿ ನಿರ್ಮಾಣ ಮಾಡಬೇಕು ಅಲ್ಲೇ ನಿರ್ಮಾಣ ಮಾಡ್ತೇವಿ, ಯಾರು ತಡೀತೀರಿ ತಡೀರಿ ಅಂತಹ ಆ ಘೋಷಣೆ ಕಂಚಿನ ಕಂಠದಿಂದ ಲಾಲ್ ಕೃಷ್ಣ ಅದ್ವಾನಿಜಿಯವರ ಶಬ್ದಗಳು ಆ ಕೊರಳಿನಿಂದ ಹೊರಮುಟ್ತಾ ಇದ್ದಂಗೆ ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭುವಿಗೆ ಜೈಕಾರ, ಸೀತಾಮಾತೆಗೆ ಜೈಕಾರ, ಪವನಸುತ ಹನುಮಾನ್ಜಿಗೆ ಜೈಕಾರ ಮೊಳಗಿದವು. ಆ ಒಂದು ವಿರೋಧದ ಭದ್ರಕೋಟೆಯನ್ನ ಭೇದಿಸಿ ಅಯೋಧ್ಯೆಯ ರಥಯಾತ್ರೆ ಬಿಹಾರ ನಗರದೊಳಗೆ ನುಗ್ಗಿತು. ಆದ್ರೆ ಅದ್ವಾನಿಜಿಯವರನ್ನ ಬಂಧಿಸಬೇಕು ಅಂತ ಕೂಡ ಸರ್ಕಾರದ ಆದೇಶವಿದ್ರೂ ಕೂಡ ಇನ್ನೇನು ಪೊಲೀಸರು ಬರಬೇಕು, ಬಂಧಿಸಬೇಕು. ಆದ್ರೆ ಅಲ್ಲಿ ಒಂದು ಎಚ್ಚರಿಕೆ ಕರೆಗಂಟೆ ಲಾಲು ಪ್ರಸಾದ್ ಯಾದವ್ ಕಿವಿಗೆ ಅಪ್ಪಳಿಸಿತು. ಸುಮ್ಮನೆ ಇದು ಬಿಡು, ಆಪ್ ರುಕೋ, ಆಪ್ ಕೋಯಿ ಉಸ್ಕೋ ತೋ ಗಿರಫ್ತಾರ್ ಕರ್ನೆ ಕಾ ತರೀಕಾ ಠೀಕ್ ನಹೀ ಹೈ, ಆಪ್ ರುಕೋ. ಗೊತ್ತಾಯ್ತು ಲಾಲು ಪ್ರಸಾದ್ ಯಾದವ್ಗೆ, ಅದ್ವಾನಿಯವರ ರಥಯಾತ್ರೆಯನ್ನ ನಾನು ತಡೆದ್ರೆ ಅಲ್ಲಿ ಸೇರಿರುವಂತ ಜನಗಳು ಬಿಹಾರ ನಗರವನ್ನು ಉರಿಸಿ ಬಿಡ್ತಾರೆ ಅನ್ನುವಂಥ ಸೂಚನೆ ಸಿಕ್ತು. ಪ್ರತಿಫಲವಾಗಿ ಅಯೋಧ್ಯೆ ಯಾತ್ರೆ ಮುನ್ನುಗ್ಗಿತ್ತು. ಘೋಷಣೆಗಳು ಘೋಷಣೆಗಳು ಘೋಷಣೆಗಳ ಶಬ್ದಗಳು ಮುಗಿಲು ಮುಟ್ತಾ ಇದ್ದವು. ಹೀಗೆ ಹಲವಾರು ನಮ್ಮ ರಾಜ್ಯಗಳಲ್ಲಿ, ಹಲವಾರು ನಮ್ಮ ರಾಜ್ಯಗಳು, ಮೈಸೂರು, ಬೆಂಗಳೂರು, ಕನಕಪುರ, ನೆಲಮಂಗಲ, ತುಮಕೂರು, ಯಾವ ರಾಜ್ಯದಲ್ಲಿ ಇಲ್ಲ. ಕೊಡಗು ಜಿಲ್ಲೆಯಲ್ಲಿ ಕೂಡ ಆ ಒಂದು ಶಬ್ದ ಮೊಳಗಿತ್ತು.
ಮಂದಿರ್ ಕಹಾ ಬನಾಯೆಂಗೆ ವಹಾ ಬನಾದೆಗೆ ಕೋನ್ ರುಕೇಗ. ಅದು ಅದ್ವಾನಿಯ ಶಬ್ದವಾಗಿತ್ತು ಅವತ್ತು. ಇಲ್ಲಿನ ರಾಜ್ಯಗಳಲ್ಲಿ ಸಂಘ ಪರಿವಾರ ಮತ್ತು ವಿಶ್ವ ಹಿಂದೂ ಪರಿಷತ್ನ ಹಿಂದೂ ಜಾಗರಣ ವೇದಿಕೆಯ ಎಲ್ಲ ಕಾರ್ಯಕರ್ತರಿಂದ ಆ ಒಂದು ಶಬ್ದ ಕೂಡ ಮೊಳಗಿದ್ದು, ಆ ಶಬ್ದ ಬಿಹಾರದ ಲಾಲು ಪ್ರಸಾದ್ ಯಾದವರ ಕಿವಿಗೂ, ರಾಮ ಮಂದಿರ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವಂತಹ ವಿರೋಧಿಗಳ ಕಿವಿಗೂ ಅಪ್ಪಳಿಸಿತು. ಆ ಒಂದು ಸಮಯದಲ್ಲಿ ಒಂದು ಘಟನೆ ನಡೆದೋಯ್ತು. ಮೈಸೂರಿನಿಂದ ಒಂದು ಖಾಸಗಿ ಬಸ್ ಬಂದ್ರೆ ಅದು ಯಾಕೆ ಬಂತು ಅಂತ ಕೇಳ್ಬೋದು. ಬಸ್ ಸಂಚಾರ ಇಲ್ಲ, ಖಾಸಗಿ ಬಸ್ ಅಂತೂ ಅಲ್ವೇ ಅಲ್ಲ. ನೋಡಿದ್ರೆ ಕೆಂಪು ಬಸ್ ಮೈಸೂರು ಕಡೆಯಿಂದ ಬರ್ತಾ ಇದೆ ಸಿದ್ದಾಪುರ ನಗರಕ್ಕೆ. ರಾಮ ಮಂದಿರದ ಆ ಭಾಗದಲ್ಲಿ ಕಾರ್ಯಕರ್ತರು ಅದನ್ನು ತಡೆದ್ರು. ಎಲ್ಲಿಂದ ಬರ್ತಾ ಇದ್ದೀರಿ ನೀವು? ಇವತ್ತು ನಾವು ಕೊಡಗು ಬಂದಾಗ ನಾವು ಎಲ್ಲರೂ ಕೂಡ ನಾವು ಕೊಡಗು ಬಂದ್ ಮಾಡಬೇಕು ಅಂತ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಅವರ ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ. ಎಲ್ಲರೂ ಕೂಡ ನೋಡಿ, ಎಲ್ಲ ಹೋಟೆಲ್ಗಳು ಮುಂಗಟ್ಟು ಕೂಡ ಬಂದಾಗಿದೆ, ಮುಸಲ್ಮಾನರ ಬಂಧುಗಳು ಕೂಡ ಬಂದಾಗಿದೆ, ನಿಮ್ಗೆ ಯಾರು ಬರಕ್ಕೆ ಹೇಳಿ. ಆ ಬಸ್ಸಿನಲ್ಲಿದ್ದಂತಹ ಬುರ್ಕಾಧಾರಿ ಮಹಿಳೆಯರು, ಕೆಲವು ಪುರುಷರು ಕೂಡ ಆ ಒಂದು ಬಸ್ಸಿನಲ್ಲಿ ಒಳಗೆ ನುಗ್ಗಿದಂಥ ವ್ಯಕ್ತಿಗಳನ್ನ ನೋಡಿ ನಡುಗೋದಕ್ಕೆ ಶುರುವಾಯಿತು. ಆಗ ಒಂದು ಅರವತ್ತೈದು ವಯಸ್ಸಿಗಿಂತ ಹೆಚ್ಚಿರ್ಬೋದು ಒಬ್ಬರು ಇಸ್ಲಾಂ ಧರ್ಮದ ಮಿತ್ರ ಬಂದು ಎದ್ದು ನಿಂತು ಕೈ ಮುಗಿದ್ರು, ಸರ್ ತೊಂದರೆ ಕೊಡಬೇಡಿ ಸರ್, ನಾವೇನು ತಪ್ಪು ಮಾಡಿಲ್ಲ. ಆಗ ಅವ್ರು ಕೇಳಿದ್ರು, ನೀವು ತಪ್ಪು ಮಾಡಿದ್ರಿ ಅಂತ ನಾವು ಹೇಳಿಲ್ಲ, ಬಸ್ ಚಾಲಕನ ಗೊತ್ತಿರ್ಬೇಕಲ್ಲ ಬರ್ಕೊಡುದು ಅಂತ. ಇಲ್ಲ ಸರ್, ನಾವೇ ಅವ್ರಿಗೆ ಬಲವಂತ ಮಾಡಿದ್ದು ಬರಬೇಕು ಅಂತ. ಯಾಕೆ ಅಂತ ಕೇಳಿದಾಗ, ಇವತ್ತು ರಾತ್ರಿ ನನ್ನ ಮಗಳ ಮದುವೆ ಸರ್, ಇವತ್ತು ನಮ್ಮೆಲ್ಲ ಕುಟುಂಬ ವರ್ಗದವರು ಈ ಬಸ್ಸಲ್ಲಿ ಇದ್ದೀವಿ ಸರ್, ನನ್ನ ಮಗಳ ಭವಿಷ್ಯ ಅಂತ ಆ ಮುಖದಲ್ಲಿ ಕಂಡಂತಹ ಆ ನೋವಿದೆಯಲ್ಲ, ಅದು ಹೇಳಕ್ ಅಸಾಧ್ಯ. ಕೂಡಲೇ ಚಾಲಕರು ಹೇಳಿದ್ರಲ್ಲಿ, ನಿಮ್ಮ ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿ ಬಸ್ಸನ್ನು ನಿಲ್ಲಿಸಿ, ಬಸ್ ಅಂತ ತಗೊಂಡೋದ್ರು. ಆ ಕಾಕ ಚಾಚನಿಗೆ ಹೇಳಿದ್ರು, ಏನು ಆಗಲ್ಲ, ಸ್ವಲ್ಪ ಹೊತ್ತು ಮುಂದೆ ನಿಮಗೆ ರಸ್ತೆ ಬಂದಾಗಿದೆ, ಅದನ್ನು ಓಪನ್ ಮಾಡ್ತೀವಿ, ಅದನ್ನು ಓಪನ್ ಮಾಡಿಸಿ ಅಲ್ಲಿ ನಮ್ಮ ಕರೆ ಬಂದ ತಕ್ಷಣ, ಅಥವಾ ನಾವು ಇಲ್ಲಿಂದ ಒಬ್ಬರನ್ನ ಕಳಿಸ್ತಾ ಇದ್ದೀವಿ, ಅವರು ಕರೆ ಮಾಡ್ತಾರೆ, ನಮಗೆ ವಿಚಾರ ಹೇಳಿ ನಾವು ನಿಮ್ಮನ್ನು ಕಳಿಸ್ಕೊಡ್ತೀವಿ, ಧೈರ್ಯವಾಗಿರಿ, ಯಾರೂ ಹೆದರಬೇಡಿ. ಕೂಡಲೇ ಅಲ್ಲಿ ಮುಚ್ಚಿದ್ದಂಥ ಹೋಟೆಲ್ನ ತೆರೆದು ಅಲ್ಲಿಗೆ ಟೀ ಬಿಸ್ಕತ್ತುಗಳನ್ನು ಕೂಡ ಸರಬರಾಜು ಮಾಡಿ ಕೊನೆಗೆ ಆ ಬಸ್ಸನ್ನು ಹೆಚ್ಚು ಕಡಿಮೆ ಒಂದು ಒಂದೂವರೆ ತಾಸಿನ ನಂತರ ಕಳಿಸ್ಕೊಟ್ಟಾಗಿತ್ತು. ಆ ದಿನವೇ ಮುಸ್ಲಿಮರಲ್ಲಿ ರಾತ್ರಿ ಹೊತ್ತು ಶಾದಿ ನಡೆಯುತ್ತೆ ಕೆಲವೊಮ್ಮೆ. ಆ ಶಾದಿಗೆ ಅವತ್ತು ತಲುಪಬೇಕು, ಮಾರನೇ ದಿವಸ ಶಾದಿ ಆಗುತ್ತೆ ಮದುವೆ. ಮಾರನೇ ದಿನ ಸಂಜೆ ವೇಳೆಗೆ ಆ ಬಸ್ ವಾಪಸ್ ಬರುತ್ತೆ. ಆ ಬಸ್ಸನ್ನ ಎಲ್ಲಿ ತಡೆದಿದ್ರೋ ಆ ಕಾರ್ಯಕರ್ತರು ಅಲ್ಲೇ ನಿಲ್ಲಿಸಿದ್ರು, ಚಾಲಕ ತಂದು ನಿಲ್ಲಿಸಿದ್ರು. ನಿಲ್ಲಿಸಿ ಅಲ್ಲಿ ಯಾರನ್ನೆಲ್ಲ ಕೇಳ್ತಾ ಇದ್ರು. ಆಗ ಅಲ್ಲೇ ಇದ್ದಂಥ ಕಾರ್ಯಕರ್ತರೆಲ್ಲ ಬಂದರು, ಶುಭವಾಗಲಿ, ಲಗ್ನ ಶುಭವಾಗಿ ಆಯ್ತಲ್ಲ, ಏನು ತೊಂದರೆ ಆಗಿಲ್ಲಲ್ಲ ಅದಕ್ಕೆ. ಇಲ್ಲ ಸರ್, ಈ ಒಂದು ದಿನವನ್ನ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ, ವಿಶ್ವ ಹಿಂದೂ ಪರಿಷತ್ ಅವರು, ಆರ್ ಎಸ್ ಎಸ್ ನವರು, ಹಿಂದೂ ಜಾಗರಣ ವೇದಿಕೆಯವರು ನಮಗೆ ಒಂದು ಸಹಕಾರ ಕೊಟ್ಟಿದ್ದೀರಿ, ಕೆಲವೊಂದು ಬಿಜೆಪಿಗಳು. ಇದನ್ನು ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿ ಹೊರಟರು. ಆಗ ಆ ಹೆಣ್ಣು ಮಗಳು ಮತ್ತು ಹೆಣ್ಣು ಮಗಳ ತಾಯಿಯ ಮುಖದಲ್ಲಿ ಕಂಡಂತ ಒಂದು ಚೈತನ್ಯ, ಒಂದು ಸಂತೋಷ, ಅದನ್ನು ಹೇಳೋದಕ್ಕೆ ತುಂಬ ಕಷ್ಟ ಇದೆ. ಯಾಕೆಂದ್ರೆ ಆ ಒಂದು ಮನಸ್ಸಿನಲ್ಲಿ ಉಕ್ಕಿ ಬರುತ್ತಿರುವಂತಹ ಕೃತಜ್ಞತೆಯ ಭಾವನೆಯ ಮಾತುಗಳು ಬಾಯಿಂದ ಹೊರಗೆ ಬರ್ತಾ ಇಲ್ಲ. ಮೂಕವಾಗಿ ಹೊರಗಿ ನಿಂತು ಆ ಹೆಣ್ಣು ಮಗಳು ಮತ್ತು ಆ ಒಂದು ಲಗ್ನವಾದಂಥ ಹುಡುಗ ಕೂಡ ಎದ್ದು ನಿಂತು ಇಬ್ಬರು ದಂಪತಿಗಳ ಕೈ ಮುಗಿದು ನಮಗೆ ಧನ್ಯವಾದವನ್ನು ಅಲ್ಲಿದ್ದವರು ಹೇಳಿ. ಯಾಕೆ ಈ ವಿಚಾರವನ್ನ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಮರಸ್ಯದ ನವ್ಯ ಯುಗಕ್ಕೆ ನಿಮಗಿದು ಸ್ವಾಗತ, ಸಾಮರಸ್ಯದ ನವ್ಯ ಯುಗಕ್ಕೆ ನಿಮಗಿದು ಸ್ವಾಗತ. ಸಾಮರಸ್ಯ ಇರಬೇಕು, ಜೊತೆಗೂಡಬೇಕು ಮನುಷ್ಯರು. ಎಂದೋ ಎಲ್ಲೋ ಯಾವಾಗಲೋ ಆಗಿ ಹೋದಂತ ತಪ್ಪನ್ನು ತಿದ್ದಬೇಕು, ಆ ರೋಗಕ್ಕೊಂದು ಔಷಧಿಯನ್ನು ಕೊಡಬೇಕು. ಅದು ಅವತ್ತು ಆದಂತಹ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರಕ್ಕೆ ಆದಂತಹ ಘಟನೆ. ಸರಯೂ ನದಿಯಲ್ಲಿ ಕರಸೇವಕರ ಶರೀರಗಳು ತೇಲಿ ಹೋದವು, ಗುಂಡೇಟಿಗೆ ಬಲಿಯಾದವರು, ಪೊಲೀಸರ ಗತಾಪ್ರಹಾರ, ಲಾಠಿ ಏಟು ತಿಂದವರು. ಕನಸು ನನಸಾಗಿ. ಆದರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜನವರಿ ಇಪ್ಪತ್ತೆರಡು ಆ ಒಂದು ಪುಣ್ಯ ಕರ್ಮ ನೆರವೇರಿದೆ. ನಮ್ಮ ರಾಷ್ಟ್ರ ಮಾತ್ರ ಅಲ್ಲ, ಅಮೆರಿಕ ಇರ್ಬೋದು, ನ್ಯೂಯಾರ್ಕ್ ಇರ್ಬೋದು, ಲಂಡನ್ ಇರ್ಬೋದು, ಅಲ್ಲಿ ಕೂಡ ಭಾರತೀಯ ನಿವಾಸಿಗಳು ಅಲ್ಲಿನ ನಿವಾಸಿಗಳೊಂದಿಗೆ ಸೇರಿ, ಅಲ್ಲಿನ ಪ್ರಜೆಗಳೊಂದಿಗೆ ಸೇರಿ ರಾಮ ಮಂತ್ರವನ್ನು ಪಡಿಸಿದ್ದಾರೆ. ರಾ ಶ್ರೀರಾಮಚಂದ್ರಗೆ ಪ್ರಭುವಿಗೆ ಜೈ, ಸೀತಾಮಾತಾಗೆ ಜೈ, ಪವನಸುತ ಹನುಮಾನಿಗೆ ಜೈ, ಲಕ್ಷ್ಮಣನಿಗೆ ಜೈ, ಭಾರತ್ ಮಾತಾಗೆ ಜೈ, ಜೈ ಶ್ರೀರಾಮ್. ಎಲ್ಲಿ? ಲಂಡನ್ನಲ್ಲಿ, ನ್ಯೂಯಾರ್ಕ್ನಲ್ಲಿ, ಪ್ಯಾರಿಸ್ನಲ್ಲಿ ಅಲ್ಲಿ ಜೈಕಾರ ಆಗ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಶ್ರೀರಾಮನಿಗೆ ಧಿಕ್ಕಾರ ಹೇಳುವ ರಾಜಕೀಯ ಪಕ್ಷ ಇವತ್ತು ಆಳ್ವಿಕೆಯಲ್ಲಿದೆ. ಎಸ್, ನಾನು ಶ್ರೀರಾಮನ ಭಕ್ತನೇ ಅಲ್ಲ, ನನ್ನ ಹೆಸರಲ್ಲಿ ರಾಮ ಇದ್ದಾನೆ, ನಾನು ಶ್ರೀರಾಮಂತನೇ ಇರ್ತೇನೆ ಅಂತ ಒಬ್ರು ಹೇಳ್ತಾರೆ. ಹರಿಪ್ರಸಾದ್ ಬಾಯಿ ಬಿಟ್ರು, ಅದು ಹಾಗೆ ಅಲ್ಲ ಹೀಗೆ ಅಂತ. ಪರಮೇಶ್ವರ್ ಅವರು ಮೌನವಾಗಿ ಅದೇನೇನೋ ಒದರ್ಕೊಂಡು ಹೊರಟೋದ್ರು. ನನ್ನ ಹೆಸರಿನಲ್ಲಿ ರಾಮ ಇದ್ದಾನೆ, ನಾನು ರಾಮನ ಭಕ್ತ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಈಗ ಮತ್ತೆ ಹೇಳ್ತಾರೆ, ನಾನೇಕೆ ಅಯೋಧ್ಯೆಗೆ ಹೋಗ್ಬೇಕು, ಅಯೋಧ್ಯೆ ರಾಮನ್ ನಾನು ಪೂಜೆ ಮಾಡಲ್ಲ, ನಮ್ಮ ಹಳ್ಳಿಯಲ್ಲಿ ಶ್ರೀರಾಮ ಇದ್ದಾನೆ. ಅದು ಅವರವರ ಹಕ್ಕು, ನೀವು ಎಲ್ಲಿ ಬೇಕಾದ್ರೆ ಪೂಜೆ ಮಾಡಿ, ಎಲ್ಲಿ ಬೇಕಾದ್ರೆ ಇರಿ, ಅವರವರ ಹಕ್ಕು. ಅಯೋಧ್ಯೆಗೆ ನೀವು ಬಂದೇ ಬರಬೇಕು ಅಂತ ಯಾರೂ ಹಠ ಮಾಡಲಿಲ್ಲ. ಡಿ ಕೆ she ಅವ್ರನ್ನು ಹಠ ಮಾಡಿ ಕರೆದು ನೀವು ಬಂದೇ ಬರ್ಬೇಕು, ನೀವು ಬರ್ದಿದ್ರೆ ಕಾರ್ಯಕ್ರಮ ನಡೆಯಲ್ಲ ಅಂತ ಯಾರೂ ಹಂಗೆ ಹೇಳಿಲ್ಲ. ಇಷ್ಟ ಇದ್ರೆ ಬರ್ಬೋದು, ಇಲ್ಲದಿದ್ರೆ ಬೇಡ.
ಕೋಟ್ಯಾಂತರ ಕೋಟ್ಯಾಂತರ ರಾಮ ಭಕ್ತರಲ್ಲಿ ಸಿದ್ದರಾಮಯ್ಯನವರು ಒಂದು, ಡಿ ಕೆ she ಒಂದು, ಹರಿಪ್ರಸಾದ್ ಒಂದು, ನಿಮಗೆ ಭಕ್ತಿ ಇದ್ದರೆ. ಆದರೆ ಸಾ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ರಾಮ ಭಕ್ತರಲ್ಲಿ ಆ ವ್ಯಕ್ತಿಯು ಒಬ್ಬರು. ಅವರು ಯಾರು ಅಂದ್ರೆ ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿ. ಸರ್ವಸಾಧಾರಣವಾಗಿ ನಾನು ಒಬ್ಬ ಭಕ್ತ ಅಷ್ಟೇ, ನಾನು ನನ್ನ ಕರ್ತವ್ಯವನ್ನ ನಿಭಾಯಿಸ್ತಾ ಇದ್ದೀನಿ. ಅದಕ್ಕೆ ಭಾರತ ರಾಷ್ಟ್ರದ ಜಾತಿ ಜನಾಂಗ ಪಕ್ಷ ಭೇದ ಮರೆತು ಧರ್ಮ ಭೇದ ಮರೆತು ಅವರ ಆಶೀರ್ವಾದ ನನಗೆ ನೀಡಿದ್ದಾರೆ. ಇಷ್ಟೇ ಪ್ರಧಾನಿಯವರ ಮಾತು. ಕೆ ಎನ್ ರಾಜಣ್ಣ ಏನೇನೋ ಹೇಳಕ್ ಶುರು ಮಾಡಿದ್ರು. ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು ಮುಗ್ತುರ್ಸಿದ್ರು. ಹರಿಪ್ರಸಾದ್ ಏನೇನೋ ಬೇಕ ಬಾಯ್ಬಿಟ್ರು. ಸಿದ್ದರಾಮಯ್ಯನವರು ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನೇ ಹೋಗ್ಬೇಕ್ರಿ, ಮೋದಿ ಯಾವ ಸೀಮೆ ರಾಮ ಭಕ್ತ ರೀ, ನಾನು ರಾಮ ಭಕ್ತ ಅಂತ. ಮೋದಿಯವರು ಯಾರನ್ನು ಟೀಕಿಸ್ಲಿಲ್ಲ. ನನ್ನ ಶತ್ರುಗಳಾಗಿ ನೀವು ನನ್ನನ್ನ ಕಂಡಿದ್ದೀರಿ, ಪರವಾಗಿಲ್ಲ, ನಿಮಗೂ ಆಹ್ವಾನ ಇದೆ. ಅದು ಆ ವಿಶಾಲವಾದ ಮನಸ್ಸಿನ ಚಿಂತನೆ. ಈ ಮನಸ್ಸಿನಲ್ಲಿ ಹುಳುಕಿ ಇಟ್ಟಿರ್ತಾರಲ್ಲ, ಒಂದು ಹುಳ ಇರ್ತದೆ, ಕೊರಿತಾ ಇರ್ತದೆ. ಈಗ ಮಲ್ಲಿಕಾರ್ಜುನ ಖರ್ಗೆಯವರ ಪುತ್ರ ಪ್ರಿಯಾಂಕ ಖರ್ಗೆ ಹೇಳ್ತಾ ಇದ್ದಾರೆ, ನಾನು ರಾಮ ಭಕ್ತ ಅಲ್ಲ, ನಾನೇ ಹೋಗ್ಲಿ. ಇವ್ರನ್ನ ಯಾರು ಕರೆದ್ರು ಸ್ವಾಮಿ ನಿಮ್ಮನ್ನ ಅಲ್ಲಿಗೆ? ಎಲ್ಲರನ್ನ ಕರೆಯುವಾಗ ನಿಮಗೊಂದು ಆಮಂತ್ರಣ ಪತ್ರಿಕೆ ಬಂದಿರ್ಬೋದು. ಪ್ರತಿಯೊಬ್ಬ ವ್ಯಕ್ತಿಯ ಹೆಸರು ಬರೋದಿಲ್ಲ. ಒಂದು ಪಕ್ಷ ಇದ್ರೆ ಪಕ್ಷಕ್ಕೆ ಬರುತ್ತದೆ. ನೀವು ಹೋದ್ರೂ ನಡೀತದೆ, ಹೋಗದಿದ್ರು ನಡೀತದೆ. ಅಲ್ಲಿ ಏನು ಕಾರ್ಯಕ್ರಮ ನಡೀಬೇಕು ಯಥಾಸ್ಥಿತಿಯಾಗಿ ನಡೀತಾ ಇದೆ. ಮೊನ್ನೆ ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ, ಶ್ರೀರಾಮನಿಗೆ ಅಲ್ಲಿ ಜೈಕಾರ ಆಗ್ತಾ ಇದೆ. ಇಲ್ಲೇ ಕುವೆಂಪು ನಗರದಲ್ಲಿ ರಸ್ತೆಯಲ್ಲಿ ಹೋಗುವವರಿಗೆ ಒಂದು ಪಾನಕವನ್ನ, ಪಾನೀಯವನ್ನ, ಸರ್ಬತ್ತನ್ನ ಕೊಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿ. ನೀನು ಯಾವ ಜಾತಿ ಯಾವ ಧರ್ಮ ಅಂತ ಯಾರೂ ಕೇಳಲಿಲ್ಲ. ಶುದ್ಧವಾದ ಗ್ಲಾಸ್ನಲ್ಲಿ ಆ ಪಾನೀಯವನ್ನು ಕೊಡ್ಬೇಕಾದ್ರೆ ಜೈ ಶ್ರೀರಾಮ ಅಂತ ಹೇಳ್ತಾ ಇದ್ರು. ಆ ವ್ಯಕ್ತಿ ಯಾರು ಗೊತ್ತಾ? ಧಾರ್ಮಿಕವಾಗಿ ಮುಸಲ್ಮಾನ. ಹಿಂದೂಗಳಾದವರು ನೀನು ಮುಸಲ್ಮಾನ ಯಾಕಪ್ಪ ಕೊಡ್ತೀನಿ ನಮಗೆ ಅಂತ ಕೇಳಿದ್ರ? ಕೇಳಲಿಲ್ಲ. ಆ ವ್ಯಕ್ತಿ ಬಂದಾಗ ಎಲ್ಲರಿಗೂ ನಮಸ್ಕಾರ ಮಾಡಿ ಜೈ ಶ್ರೀರಾಮ್ ಅಂತೇಳಿ ಪಾನೀಯವನ್ನು ಕೊಟ್ಟರು, ಬಾಯಾರಿಕೆಯನ್ನ ನೀಗಿಸಿ ಅಂತ. ನೀನ್ ಸಾಬಿ ಕಣಪ್ಪ ಕೊಡಬೇಡ ಅಂತ ಯಾರು ಹೇಳಿಲ್ಲ. ಪ್ರೀತಿಯಿಂದ ನಗುಮುಖದಿಂದ ಗ್ಲಾಸಲ್ಲಿ ಆ ಪಾನೀಯವನ್ನ ತುಂಬಿಸಿ ಕೊಡ್ತಾರೆ. ಈಗ ಇಂತಹ ವಿಚಾರಗಳನ್ನ ಕೂಡ ಕಾಂಗ್ರೆಸ್ ಅವರು ತಲೆಯೊಳಗೆ ತಗೊಳ್ಳೋದಿಲ್ಲ. ನಿಮಿಷ ನಿಮಿಷಕ್ಕೂ ತಮ್ಮ ಬಣ್ಣವನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಮೋದಿ ಯಾಕೆ ಮಾಡಬೇಕು, ಯಾವ ಸೀಮೆ ರಾಮಭಕ್ತ ಅಂತ? ನೀವು ರಾಮಭಕ್ತನಲ್ಲ, ಮತ್ತೊಬ್ಬರ ವ್ಯಕ್ತಿತ್ವ ಮತ್ತು ಅವರ ಭಕ್ತಿಯನ್ನ ನೀವೇಕೆ ಪ್ರಶ್ನೆ ಮಾಡ್ತೀರಿ? ನೀವು ರಾಮಭಕ್ತನೇ ಅಲ್ಲ, ನೀವ್ಯಾಕೆ ಮತ್ತೊಬ್ಬರ ರಾಮಭಕ್ತಿಯನ್ನ ಪರೀಕ್ಷೆ ಮಾಡ್ತೀರಿ?
ಅದರ ಅವಶ್ಯಕತೆ ನಿಮಗೇನಿದೆ? ಹಾಗೆ ಕೇಳೋದಕ್ಕೇನು ಯೋಗ್ಯತೆ ಇದೆ? ನೀವು ಹೋಗಬಹುದು, ಬಿಡಬಹುದು, ನಾನು ಹೋಗ್ಬೋದು, ಹೋಗದೆ ಇರ್ಬೋದು, ಅವರ ವೈಯಕ್ತಿಕ ವಿಚಾರಗಳು. ಅದನ್ನ ಬಿಟ್ಟು ನೀವು ಪ್ರಶ್ನೆ ಮಾಡೋದು ಯಾಕೆ? ಪ್ರಿಯಾಂಕ ಖರ್ಗೆ ಹೇಳ್ತಾರೆ ನಾವು ಹೋಗೋದಿಲ್ಲ, ಬೇಡ ಹೋಗ್ಬೇಡಿ. ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹಾರೋಹಳ್ಳಿಯಲ್ಲಿ ಕೃಷ್ಣಶಿಲೆಯ ಒಂದು ಶಿಲೆ ಸಿಕ್ಕಿತ್ತು ರಾಮ ಮೂರ್ತಿ ನಿರ್ಮಾಣ ಮಾಡೋದಕ್ಕೋಸ್ಕರ. ಆ ಶಿಲೆ ಸಿಕ್ಕಿದ ಆ ಜಾಗಕ್ಕೆ ಅಲ್ಲಿನ ಅದರ ಮಾಲೀಕರಿದ್ದಾರೆ, ಅವರು ಪ್ರತಾಪ್ ಸಿಂಹ ಸಂಸದರಿಗೆ ಆಹ್ವಾನ ಕೊಟ್ಟಿದ್ರು. ಆಹ್ವಾನಕ್ಕೆ ತಕ್ಕಂತೆ ಅವರಲ್ಲಿ ತೆರಳಿದ್ದಾರೆ ಪ್ರತಾಪ್ ಸಿಂಹ ಹಾರೋಹಳ್ಳಿಯಲ್ಲಿ. ಅಲ್ಲಿರುವವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ವಿರೋಧ ಪಡಿಸ್ಬೇಕು? ಕಾಂಗ್ರೆಸ್ ಅವ್ರಿಗೂ ಹೋಗ್ಬೋದು, ದಳದವ್ರಿಗೂ ಹೋಗ್ಬೋದು, ಸಾಮಾನ್ಯ ವರ್ಗದವ್ರಿಗೂ ಹೋಗ್ಬೋದು. ಯಾರಿಗೂ ಸಂದೇಶ ಬರ್ಲಿಲ್ಲ ನೀವು ಬನ್ನಿ ಅಂತ, ಅವರೂ ಹೋಗ್ಬೋದು. ಯಾಕೆ? ಆ ಶಿಲೆಯನ್ನ ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ಹೋಗ್ಬೋದಲ್ಲ. ಅದಕ್ಕೆ ಅಲ್ಲಿರುವ ಹೀನ ಮನಸ್ಥಿತಿಯವರು ಸಂಸದ ಪ್ರತಾಪ್ ಸಿಂಹನಿಗೆ ಗೆರಾವ್ ಹಾಕಿದ್ದಾರೆ. ಅಂದ್ರೆ ಇದು ರಾಜಕೀಯ, ಇದು ರಾಜಕೀಯ. ರಾಜಕೀಯದ ಇವರ ಹುಳುಕುಗಳನ್ನು ಬರೆದಿಟ್ಟ ತೆರೆದ ಪುಸ್ತಕ ಅದು. ಮೋದಿ ಯಾಕೆ ಉದ್ಘಾಟನೆ ಮಾಡಬೇಕು? ಅವ್ರು ಯಾರು? ಇದು ಕಾಂಗ್ರೆಸ್ನ ಪ್ರಶ್ನೆ. ಈ ರಾಷ್ಟ್ರದ ಪ್ರಥಮ ಪ್ರಧಾನಿ ಯಾರು? ಜವಾಹರ್ಲಾಲ್ ನೆಹರು. ಬಾಬರ್ ದಂಡೆತ್ತಿ ಬಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಮನೆ ಕಡೆ ಮೇಲೆ ಗುಂಬಸ್ ಕಟ್ಟಿದ್ರಲ್ಲ, ಇವರ ಅಧಿಕಾರಕ್ಕೆ ಬಂದ ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಐದು ದಶಕಗಳ ಕಾಲ ಯಾರು ರಾಷ್ಟ್ರದ ಪ್ರಧಾನಿಯಾಗಿದ್ರು, ಯಾರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಯಾವ ಪಕ್ಷದ್ದು ಅಂತ ಸಾಮಾನ್ಯ ಜನವರ್ಗಕ್ಕೆ ಗೊತ್ತು. ಐದು ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಆಳಿದೆ. ಜವಾಹರ್ಲಾಲ್ ಲಾಲ್ ನೆಹರೂರವರು ಪ್ರಥಮ ಪ್ರಧಾನಿ. ಆಗ ಕೂಡ ಈ ಸಮಸ್ಯೆಗೆ ಬಗೆ ಹರಿಸಬಹುದಿತ್ತು. ಅದರ ನೈಜ ಚಿತ್ರಣ ನೆಹರೂರವರಿಗೆ ಗೊತ್ತಿತ್ತು. ಆಗಿನ ಕಾಲದಲ್ಲಿ ಆ ಮಂದಿರದ ಒಳಗಡೆ ಇರುವಂತಹ ರಾಮಮೂರ್ತಿಯನ್ನ, ಶಿಲೆಯನ್ನ ಹೊರಗಿಡಿ, ಅದರೊಳಗಡೆ ಇಡಬೇಡಿ ಅಂತ ನ್ಯಾಯಾಧೀಶರ್ ನಾಯರವರಿಗೆ ನೆಹರೂರವರು ಕಟ್ಟಪ್ಪಣೆ ಮಾಡ್ತಾರೆ, ತೆಗೆದು ಬಿಡಿ ಅದನ್ನ, ಅದು ವಿವಾದ ಆಗುತ್ತೆ ಅಂತ. ರಾಮನ ಮೂರ್ತಿ ಅಲ್ಲೇ ಇದ್ದಿದ್ದು, ರಾಮನ ಮೂರ್ತಿ ಅಲ್ಲೇ ಇದ್ದಿದ್ದು, ಅದನ್ನು ತೆಗೆದು ಬಿಡಿ ಅಂತ. ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ನಾಲ್ಕರಲ್ಲೇ ಅಶೋಕ್ ಸಿಂಘಾಲ್ ಅವರು ತದನಂತರ ಕಾಲದಲ್ಲಿ ಪ್ರತಿಭಟನೆ ಮಾಡಿದ್ರು ಅಯೋಧ್ಯೆಗಾಗಿ. ಈ ಮಂದಿರದ ಕ್ರೆಡಿಟ್ ಅನ್ನ ಬಿಜೆಪಿಯವರು ಪಡ್ಕೊಳ್ತಾ ಇದ್ದಾರೆ, ರಾಜಕೀಯವಾಗಿ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ. ಆರೋಪ ಯಾರು ಬೇಕಾದ್ರೆ ಮಾಡ್ಬೋದು, ಅದೇನು ತಪ್ಪಿಲ್ಲ. ಆದ್ರೆ ಆರೋಪದಲ್ಲಿ ಹುರುಳಿದೆಯಾ ಹುರುಳಿಲ್ವಾ? ಬಿಜೆಪಿಯವರು ಚುನಾವಣೆಯಲ್ಲಿ ಹಳೆ ಕತೆ ಇದು, ತನ್ನ ಮೊದ ಮೊದಲ ಚುನಾವಣೆಯಲ್ಲಿ ಕೂಡ ಪ್ರಣಾಳಿಕೆಯಲ್ಲಿ ಅಯೋಧ್ಯೆ ವಿಚಾರವನ್ನ ಕೂಡ ನಮೂದಿಸಿದ್ದರು.
ಈಗ ಬಡಬಡ ಅಂತ ಬಾಯಿ ಬಡ್ಕೊಳ್ತಾ ಇದ್ರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯ ಇರ್ಬೋದು, ರಾಜಣ್ಣ ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಅಥವಾ ಪ್ರಿಯಾಂಕ್ ಖರ್ಗೆ ಇರ್ಬೋದು, ರಾಜಣ್ಣ ಇರ್ಬೋದು, ಹರಿಪ್ರಸಾದ್ ಇರ್ಬೋದು, ಯಾರೇ ಇರಲಿ, ಜನಸಂಘದ ಪ್ರಣಾಳಿಕೆಯಲ್ಲೇ ಇತ್ತು, ಜನಸಂಘದ ಪ್ರಣಾಳಿಕೆಯಲ್ಲೇ ಇತ್ತು ಅಯೋಧ್ಯೆ ರಾಮ ಮಂದಿರದ ಉಲ್ಲೇಖ. ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಬಿಜೆಪಿ ಅಸ್ತಿತ್ವಕ್ಕೆ ಬಂದ್ರೆ ನಾವು ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ತದನಂತರ ಚುನಾವಣೆಗಳಲ್ಲೂ ಇದೇ ಇದೇ ಘೋಷಣೆಗಳು ಮೊಳಗಿದ್ದವು, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ನಾವು ನಿರ್ಮಾಣ ಮಾಡ್ತೀವಿ. ಈಗ ಇವ್ರು ಹೇಳ್ತಾ ಇದ್ರೆ ಇವ್ರೊಬ್ರಿಗೇನ ರಾಮ ಅಂತ ಬಿಜೆಪಿ ಅವರು. ಬಿಜೆಪಿ ಇರ್ಬೋದು, ಸಂಘ ಪರಿವಾರ ಇರ್ಬೋದು, ಅಥವಾ ಹಿಂದೂ ಸಂಘಟನೆಗಳಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಕೂಡ ಶ್ರೀರಾಮ ಬಿಜೆಪಿ ಅವರ ಆಸ್ತಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು ಅದು ನಿಮ್ಮ ಆಸ್ತಿನ, ನಿಮ್ಮ ಆಸ್ತಿ ನಿಮ್ಮ ಒಬ್ಬಂದಲ್ಲ ಅಂತ. ಎಲ್ಲಿ ಹೇಳಿದ್ರು ಅವ್ರು ನಮ್ದು ಅಂತ? ಒಂದು ಮಾತು ಎಲ್ರು ಹೇಳ್ತಾ ಇದ್ದಾರೆ, ರಾಮ ಮಂದಿ ರಾಮ ಮಂತ್ರವ ಪಠಿಸೋ ಏ ಮನುಜ, ನೀ ರಾಷ್ಟ್ರ ಮಂತ್ರವ ಪಠಿಸೋ, ನೀನು ರಾಮನ ಮಂತ್ರವನ್ನು ಪಠಿಸು, ರಾಮನ ಹೆಸರಿನಲ್ಲಿ ರಾಷ್ಟ್ರವನ ಮಂತ್ರವನ್ನು ಪಠಿಸು. ಈ ಭಾರತ ರಾಷ್ಟ್ರ ಒಂದು ದೇವತೆ, ಭಾರತಾಂಬೆಯ ಭೂಮಿ ಅನೇಕ ಸೌಲಭ್ಯ ಸೌಕರ್ಯಗಳನ್ನು ಕೊಡ್ತಾ ಇದೆ. ನಾವೆಲ್ಲ ಸುಖವಾಗಿ ಇರೋದಕ್ಕೆ ಈ ಭೂಮಿಯೇ ಸಾಕ್ಷಿ, ಭೂಮಿಯೇ ಕಾರಣ. ಅದಕ್ಕೆ ರಾಷ್ಟ್ರ ಮಂತ್ರವ ಪಠಿಸು. ರಾಮ ಮಂದಿರದ ಈ ಉದ್ಘಾಟನೆ ಸಮಯದಲ್ಲೂ ಇದೇ ಘೋಷಣೆಗಳವರದು. ನಾವು ಬಿಜೆಪಿಯವರು ನಮ್ಮ ಮೊದಲೇ ಪ್ರಣಾಳಿಕೆಯಲ್ಲಿ ರಾಮ ಮಂದಿರ ನಿರ್ಮಾಣವೇ ನಮ್ಮ ಗುರಿ, ಎಲ್ಲರೂ ಸಹಕರಿಸಿ ರಾಮನಿಗೆ ಅಲ್ಲಿ ನೆಲೆಯಾಗಬೇಕು ಅಂತ. ಐದು ದಶಕಗಳ ಕಾಲ ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಇತ್ತ ಇತ್ತಲ್ವಾ ಕೇಂದ್ರದಲ್ಲಿ ಮತ್ತು ರಾಜ್ಯಗಳಲ್ಲೂ. ನೆಹರು ಇದ್ರು, ಇಂದಿರಾ ಗಾಂಧಿ ಅವರಾದ್ರು, ಯಾರ್ಯಾರೋ ಬಂದ್ರು, ಅವ್ರದೇ ಪಕ್ಷದವರು ರಾಮ ಮಂದಿರದ ವಿಚಾರದಲ್ಲಿ ಚಕಾರ ಎತ್ತಲಿಲ್ಲ. ಯಾಕೆ? ಯಾಕೆ? ರಾಮ ಮಂದಿರ ಏನಾದ್ರೂ ನಿರ್ಮಾಣ ಆದರೆ ನ್ಯಾಯಾಲಯದ ತೀರ್ಪಿದ ನಂತರ ರಾಮ ಜನ್ಮ ಭೂಮಿಯನ್ನ ನಾವು ನಿರ್ಮಾಣಕ್ಕೆ ನಾವು ಕೈ ಇಟ್ರೆ ಇಲ್ಲಿನ ಇಸ್ಲಾಮಿಯರ ಮತ ನಮ್ಮ ಕೈ ತಪ್ಪಿ ಹೋಗುತ್ತೆ. ಇದು ಕಡಾಖಂಡಿತವಾಗಿ ಕಾಂಗ್ರೆಸ್ನವರ ಚಿಂತೆ, ಹುಡುಕು. ಕಾಂಗ್ರೆಸ್ನವರ ಚಿಂತೆ ಏನಾಗಿತ್ತು ಮೊದಲು? ರಾಮ ಮಂದಿರವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಅವ್ರ ಪ್ರಣಾಳಿಕೆಯಲ್ಲಿ ಇರಲಿಲ್ಲ. ಆದರೂ ವಿವಾದಾತ್ಮಕವಾದಂತ ಈ ಭೂಮಿಯಲ್ಲಿ ವಿವಾದಾತ್ಮಕವಾದ ಈ ವಿಚಾರವನ್ನ ಕೈ ಎತ್ಕೊಂಡು ರಾಮ ಮಂದಿರವನ್ನು ನಾವು ಕಟ್ಟುತ್ತೀವಿ, ಅದು ಬಾಬರ್ನಿಂದ ಆದಂತ ಅನ್ಯಾಯ ಅಕ್ರಮಕ್ಕೆ ತುತ್ತಾಗಿದ್ದು ಶ್ರೀರಾಮನ ಕ್ಷೇತ್ರ. ರಾಮ ಹದಿನಾಲ್ಕು ವರ್ಷ ವನವಾಸ ಅನುಭವಿಸಿದ್ದ. ಇಲ್ಲಿ ಅದೆಷ್ಟು ವರ್ಷಗಳ ಕಾಲ ಅಯೋಧ್ಯೆ ಮಂದಿರೆಯ ಒಳಗಡೆ, ಅಯೋಧ್ಯೆ ಮಂದಿರದ ಆ ಗರ್ಭಗುಡಿಯಲ್ಲಿ ಸೆರೆಮನೆವಾಸವನ್ನ ಅನುಭವಿಸಿದ. ಇದನ್ನ ತಿಳ್ಕೊಳ್ಳುವಂತ ಸಾಮಾನ್ಯ ಬುದ್ಧಿ ಕಾಂಗ್ರೆಸ್ ಅವರು ಇಲ್ಲದಾಗಿದೆ. ಯಾಕೆ? ಎಲ್ಲರೂ ಅಲ್ಲ, ಕೆಲವರು ಇದ್ದಾರೆ. ಇವತ್ತು ಮುಸ್ಲಿಂ ಇಸ್ಲಾಂ ಧರ್ಮಕ್ಕೆ ಸೇರಿದ ತಾಯಿಯಂದಿರು, ಸಹೋದರಿಯರು ಇವತ್ತು ಅಯೋಧ್ಯೆಗೆ ಪಾದ ಯಾತ್ರೆ ಮಾಡಿ ತಲುಪಿದ್ದಾರೆ. ಅಯೋಧ್ಯೆಯ ಮುಂಭಾಗದಲ್ಲಿ ಮುಸಲ್ಮಾನರಾದಂತ ಧರ್ಮ ಆದಂತ ಒಬ್ಬ ಸಹೋದರ ಬಂದು ಎಲ್ಲರಿಗೂ ನೀರನ್ನು ಹಂಚುತ್ತಾ ಇದ್ದಾರೆ. ಇನ್ನೊಬ್ರು ಯಾರೋ ತುಂಬಾ ದಪ್ಪಗಿದ್ದಾರೆ, ಟೋಪಿಯಲ್ಲಿ ಹಾಕೊಂಡು ರಾಮ ಮಂದಿರದ ಮುಂದೆ ನಿಂತು ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಇದು ಐಕ್ಯತೆಯ ಪ್ರತೀಕ. ರಾಮ ಮಂದಿರ ನಿರ್ಮಾಣವಾಗಿದ್ದು ರಾಷ್ಟ್ರದ ಜನಗಳ ಮನಸ್ಸುಗಳು ಧರ್ಮಾತೀತವಾಗಿ ಬೆಸೆಯುವಂತ ಕೆಲಸ ಇದು. ಆದ್ರೆ ಕಾಂಗ್ರೆಸ್ನವರು ಒಡೆದ ಹಾಕ್ತಾ ಇದ್ದಾರೆ. ಅದಕ್ಕೆ ಒಂದು ವಿಚಾರವೂ ಇದೆ ಅವರಲ್ಲಿ ಒಡೆದು ಆಡೋದಕ್ಕೆ. ಇವರೆಲ್ಲ ಒಂದಾದಾಗ ನಮಗೆ ಕಿಮ್ಮತ್ತು ಸಿಗೋದಿಲ್ಲ. ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ಮಧುರಾ ಇರ್ಬೋದು, ಕೇದಾರ ಇರ್ಬೋದು, ಈ ಮಂದಿರ ಅಥವಾ ಅನೇಕ ವಿಚಾರಗಳಲ್ಲಿ ಆದಂತ ತಪ್ಪನ್ನು ಮುಚ್ಚಿಡಬೇಕು. ಅದನ್ನ ನಾವು ಪುಸ್ತಕವನ್ನು ತೆರೆದು ಅಲ್ಲ ಅದು ಸರಿಯಲ್ಲ, ಇದೇ ಸರಿ ಅಂತ ತೋರಿಸ್ಕೊಟ್ರೆ ನಮ್ಮ ನಿಜವಾದ ಬಣ್ಣ ಬಯಲಾಗುತ್ತೆ ಅಂತ ಕಾಂಗ್ರೆಸ್ನವರಿಗೆ ಉಳುಕು ಶುರುವಾಯಿತು. ಎದೆಯ ಬಡಿತ ಹೆಚ್ಚಾಯಿತು. ಎಸ್, ಈಗಲೇ ನೋಡಿ ಅರ್ಚಾಡಿ ಪರ್ಚಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಇತ್ತಲ್ವಾ ಇತ್ತಲ್ವಾ ಈಗ ಇವ್ರು ಹೇಳ್ತಾರೆ ನಾವು ಚುನಾವಣಾ ಆಯೋಗಕ್ಕೆ ನಾವು ಫಿರ್ಯಾದು ಕೊಡ್ತೀವಿ, ಚುನಾವಣಾ ಆಯೋಗಕ್ಕೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ. ಏನು ಅಂತ ಕಂಪ್ಲೇಂಟ್ ಮಾಡ್ತಾರೆ? ಸುಮ್ಮನೆ ವಿಶ್ಲೇಷಣೆ ಆದ್ರೂ ಮಾಡಿದಾಗ ಅದಕ್ಕೊಂದು ಅರ್ಥ ಇರುತ್ತೆ. ಅವರ ಪ್ರಣಾಳಿಕೆಯಲ್ಲಿ ಬಿಜೆಪಿ ಅಂದೇ ಇತ್ತಲ್ವಾ ರಾಮ ಮಂದಿರ ಕಟ್ಟುವೆ ಅಂತ, ಕಟ್ಟಿ ಕೊಡ್ತೀವಿ ಅಂತ. ಇಷ್ಟು ವರ್ಷಗಳ ಕಾಲ ಪ್ರಕರಣ ನ್ಯಾಯಾಲಯದ ಒಳಗಡೆ ಇತ್ತು. ನ್ಯಾಯಾಲಯ ಇತ್ಯರ್ಥಗೊಳಿಸಿದ ಮೇಲೆ ನಾನು ಹೇಳಿದಂತೆ ನಡೆದುಕೊಳ್ಳುತ್ತೀನಿ ಅಂತ ಇಂದಿನ ಪ್ರಧಾನಿ, ಅಂದು ನಾವು ಏನು ಶಪಥವನ್ನು ನಮ್ಮ ಹಿರಿಯರು ಮಾಡಿದ್ರು, ಅಶೋಕ್ ಸಿಂಗಲ್ ಮಾಡಿದ್ರು, ಅದ್ವಾನಿಜಿಯವರು ಮಾಡಿದ್ರು, ವಾಜಪೇಯಿಜಿ ಮಾಡಿದ್ರು, ಅದನ್ನು ನಾನೀಗ ನೆರವೇರಿಸ್ತಾ ಇದ್ದೀನಿ ಅವರ ಅಪ್ಪಣೆಯೊಂದಿಗೆ. ಅವರೆಲ್ಲರೂ ಇವತ್ತು ಕೆಲವರು ನಮ್ಮ ಗುರುಗಳು ಇವತ್ತು ನಮ್ಮ ಜೊತೆ ಬದುಕಿಲ್ಲ, ಆದ್ರೆ ಅವರ ಆಸೆಯನ್ನು ಈಡೇರಿಸ್ತಾ ಇದ್ದೀನಿ. ಇದು ನನ್ನ ಸ್ವಾರ್ಥಕ್ಕೋಸ್ಕರ ಪಕ್ಷಕ್ಕೆ ಕಿಮ್ಮತ್ತು ಸಿಗಬೇಕು ಅನ್ನೋ ಕಾರಣಕ್ಕೂ ಅಲ್ಲ, ನಮ್ಮ ಪ್ರಣಾಳಿಕೆಯಲ್ಲಿ ಆಗಿದ್ದನ್ನ ನಾವು ಹೇಳಿದಂತ ನಡೆದುಕೊಳ್ತಿದ್ದೀವಿ. ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಇದು ಚುನಾವಣಾ ಗಿಮಿಕ್, ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಇದು ಚುನಾವಣಾ ಗಿಮಿಕ್ ಅಂತ. ಯಾವುದು ಚುನಾವಣೆ ಗಿಮಿಕ್? ಯಾವುದು ಚುನಾವಣೆ ಗಿಮಿಕ್? ಒಂದೇ ರಾತ್ರಿಯಲ್ಲಿ ಪುಕ್ಸಟ್ಟ ಭಾಗ್ಯಗಳನ್ನ ಚುನಾವಣೆಯಲ್ಲಿ ಆಯೋಗಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ನಡ್ಕೊಂಡ್ರಲ್ಲ ನೀವು. ಕುಕ್ಕರ್ ಕೊಟ್ರಲ್ಲ, ಮಿಕ್ಸಿ ಕೊಟ್ರಲ್ಲ, ಐರನ್ ಬಾಕ್ಸ್ ಕೊಟ್ರಲ್ಲ, ಉಚಿತ ಕೊಡುಗೆಗಳನ್ನ ಘೋಷಣೆ ಮಾಡಿದ್ರಲ್ವಾ? ನಿಮ್ಮ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಅದಿತ್ತ? ಇಲ್ಲ. ಚುನಾವಣಾ ಪ್ರಣಾಳಿಕೆಯಲ್ಲಿ ಏನಿದೆ ಇದೆ ಅಂತ ಚುನಾವಣಾ ಆಯೋಗಕ್ಕೆ ಸಮರ್ಪಣೆ ಮಾಡ್ಬೇಕು. ನೀವು ಮಾಡಿದ್ರ ಕಾಂಗ್ರೆಸ್ನವರು? ಒಂದೇ ಒಂದು ರಾತ್ರಿಯಲ್ಲಿ ಅಕ್ಕಿ ಹೆಚ್ಚು ಕೊಡ್ತೀನಿ, ಕರೆಂಟ್ ಹೆಚ್ಚು ಕೊಡ್ತೀನಿ, ಬಸ್ ಭಾಗ್ಯ ಕೊಡ್ತೀವಿ, ಪುಕ್ಸಟ್ಟೆ ಧರ್ಮದೇಟ ಭಾಗ್ಯನೂ ಕೊಟ್ಬಿಟ್ರು. ನೀವು ಚುನಾವಣೆ ಆಯೋಗಕ್ಕೆ ಕಾಂಗ್ರೆಸ್ನವ್ರು ಏನಾದ್ರು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ರ? ಇಲ್ಲ. ಯಾವುದು ಸುಳ್ಳು, ಯಾವುದು ಸರಿ, ಯಾವುದು ನ್ಯಾಯ, ಯಾವುದು ಸತ್ಯ ಅಂತ ಕಾಂಗ್ರೆಸ್ನವರು ಮರೆಮಾಚುತ್ತಾ ಇದ್ದಾರೆ. ಚುನಾವಣೆ ಆಯೋಗಕ್ಕೆ ಫಿರ್ಯಾದು ಕೊಡ್ತಾರೆ, ಕೊಡ್ಲಿ ಬಿಡಿ ಅಂತ ಕಾಂಗ್ರೆಸ್ನವರು ಕೊಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಬಿಜೆಪಿಯವರು ಮತ್ತೆ ಉಳಿದ ಪಂಗಡಗಳು ಅವ್ರದ್ದು ಸಂಘಟನೆಗಳು ಕೊಡ್ಲಿ ಬಿಡ್ರಿ ನಾವು ನೋಡ್ತೀವಿ ಅಂತ, ನಾವು ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ. ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಇತ್ತಲ್ವಾ ಅಂದ್ರೆ ಅವತ್ತು ನೆಹರೂರವರು ಏನಾದ್ರೂ ಆ ಮಂದಿರವನ್ನ ಲೋಕಾರ್ಪಣೆ ಮಾಡಿದ್ರೆ ಇವತ್ತು ಆ ಕ್ರೆಡಿಟ್ ಎಲ್ಲವೂ ಆ ಕ್ರೆಡಿಟ್ ಎಲ್ಲವೂ ಕಾಂಗ್ರೆಸ್ಗೆ ಸೇರ್ತಾ ಇತ್ತು. ಅವರು ಮಾಡ್ಲಿಲ್ಲ. ಏಕೆ ಅಂದ್ರೆ ಮುಸಲ್ಮಾನರ ಅವರ ಮನಸ್ಸಿಗೆ ಘಾಸಿ ಆಗುತ್ತಾ ಅಂತ ಇದೇ ಒಂದು ಚಿಂತನೆ ಇದ್ದಿದ್ದು. ಮುಸಲ್ಮಾನರ ಮನಸ್ಸಿನಲ್ಲಿ ಘಾಸಿ ಆಗುತ್ತಾ, ನಮ್ಮ ಓಟುಗಳೆಲ್ಲ ತಪ್ಪಿ ಹೋಗುತ್ತಾ ಅಂತ. ಆ ಒಂದು ದುಷ್ಟ ಚಿಂತನೆ, ಆ ಒಂದು ಹೀನವಾದ ಚಿಂತನೆಯೇ ಕಾಂಗ್ರೆಸ್ನ ಇವತ್ತು ತಳಮಳಗೊಳಿಸ್ತಾ ಇದೆ. ಕಾಂಗ್ರೆಸ್ಗೆ ವಾದ ಮಾಡೋದಕ್ಕೆ ಏನೂ ಇಲ್ಲ. ಮೂರ್ಖತನದ ಮೂರು ಕಾಸಿನ ತರ್ಕಕ್ಕೆ ಬಂದು ನಿಂತಿದ್ದಾರೆ. ಅವ್ರ ನಾಯಕರು ಏನೇನು ಹೇಳ್ತಾರೋ, ಕಾರ್ಯಕರ್ತರು ಏನೇನು ಹೇಳ್ತಾರೋ ಅವ್ರಿಗೆ ಗೊತ್ತೇ ಇಲ್ಲ. ಹೇಳಿದ ಮೇಲೆ ನಾನು ಹೇಳಲೇ ಇಲ್ಲ, ನಾನು ಹಂಗಲ್ಲ ಹೇಳಿದ್ದು ಹಿಂಗೆ. ಒಂದು ಮಾತನ್ನು ಹೇಳಿದ್ರೆ ಆ ಮಾತನ್ನ ಸಮರ್ಥನೆ ಮಾಡ್ಕೊಳ್ಬೇಕು. ಏ ನಾನು ಹಂಗೆ ಹೇಳಿಲ್ಲಪ್ಪ, ನಾನು ಹಿಂಗೆ ಹೇಳಿದ್ದು ಅಂತ. ಅದು ರಾಷ್ಟ್ರಕ್ಕೆ ಸಮರ್ಪಣೆ. ಅದು ಮೋದಿ ಸಂಸಾರಕ್ಕೋ ಕುಟುಂಬಕ್ಕೋ ಅಥವಾ ಅವರ ಮನೆಯವರಿಗೋ ಅಣ್ಣ ತಮ್ಮದಿರಿಗೋ ಅಲ್ಲ, ಅಥವಾ ಬಿಜೆಪಿಯವರು ಯಾರಿಗೂ ಸ್ವಂತ ಅಲ್ಲ. ಅದು ಅವರೇ ಹೇಳ್ತಾರೆ ಲೋಕಾರ್ಪಣೆ ಮಾಡಿದೆ ಮಾಡಿದೀವಿ ಅಂತ. ನೀವು ಎಲ್ಲ ಧರ್ಮ ಜಾತಿ ಎಲ್ಲವನ್ನು ಬಿಟ್ಟು ಅಯೋಧ್ಯೆಯನ್ನು ಕಣ್ಣು ತುಂಬಿಕೊಳ್ಳಿ, ರಾಷ್ಟ್ರಕ್ಕೆ ನಾನು ಸಮರ್ಪಣೆ ಮಾಡಿದ್ದೀನಿ ಅಂತ. ಇಲ್ಲಿ ಏನು ಅಂದ್ರೆ ನಾವು ನಮ್ ಕೈಲಿ ಮಾಡಕ್ಕಾಗ್ಲಿಲ್ಲ, ನಾವು ಓಲೈಕೆ ರಾಜಕೀಯ ಮಾಡ್ಕೊಂಡೇ ಇದ್ದೀವಿ. ಈಗ ಅವರು ಎಲ್ಲವನ್ನು ಬಿಟ್ಟು ಮುಸಲ್ಮಾನರನ್ನ, ಕ್ರಿಶ್ಚಿಯನ್ರನ್ನ ಎಲ್ಲರನ್ನು ಕರೆದಿದ್ದಾರೆ. ಸಿನಿಮಾ ತಾರೆಯನ್ನವರನ್ನ ಕೂಡ ಆಹ್ವಾನ ಕೊಟ್ಟಿದ್ರು. ಸಾಧ್ಯವಾದಷ್ಟು ಭಕ್ತರು ಬಂದು ಸೇರಿದ್ದಾರೆ. ಕೆಲವರು ವಯಸ್ಸಾದವರು ತೆವಳ್ಕೊಂಡು ಹೋಗ್ತಾ ಇದ್ದಾರೆ. ರಾಮ ರಾಷ್ಟ್ರವ್ಯಾಪ್ತಿ ಹಮ್ಮೆ ಹಬ್ಬಿದ್ದಾರೆ ಅವನ ಭಕ್ತಿ. ಕರಸೇವಕರ ಅಂದಿನ ಶ್ರಮದ ಫಲ. ಇವತ್ತು ರಾಮ ಭಕ್ತರ ಸಂಖ್ಯೆ ಅನೇಕ ಪಕ್ಷಾತೀತವಾಗಿ ಮನೆಯಲ್ಲಿರೋ ರಾಮ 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 ಜಪ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಎಲ್ಲಾದ್ರೂ ರಾಮನಿಗೆ ಜೈಕಾರ ಹಾಕಿದ್ರೆ ಅಸ್ಪೃಶ್ಯರಾಗ್ಬಿಡ್ತೀವೋ, ಅಲ್ಲ ಒಂದು ಧರ್ಮಕ್ಕೆ ಸೇರ್ಬಿಡ್ತೀವೋ ಅನ್ನೋ ಭಯ, ಆತಂಕ, ಅಳುಕು ಕಾಂಗ್ರೆಸ್ನವರ ಮನಸ್ಸಿನಲ್ಲಿ ಒಂದು ಗಾಯವಾಗಿ ಕೊಳ್ತು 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 ಹುಳ ಬರಕ್ ಶುರು ಆಗಿದೆ. ಅವ್ರ ತಲೆಯೊಳಗೂ ಹುಳ ತುಂಬಿಕೊಂಡ್ಬಿಟ್ಟಿದೆ. ಇದು ನಾನು ಹೇಳುವ ಮಾತಲ್ಲ, ರಾಮ ಭಕ್ತರು ಮತ್ತು ಬಿಜೆಪಿಯವರು. ತಾಯಂದ್ರೆ ಹೇಳ್ಕೊಳ್ತಾರೆ, ಸಿದ್ದರಾಮಪ್ಪಂಗೆ ಏನಪ್ಪ ಹಿಂಗೆಲ್ಲ ಮಾತಾಡ್ತಾನೆ. ಸ್ವಲ್ಪವಾದರೂ ಸ್ವಲ್ಪವಾದರೂ ಚಿಂತನಶೀಲರಾಗಿ, ಅದು ಮಸೀದಿ ಇರಲಿ, ಚರ್ಚ್ ಇರಲಿ, ದೇವಾಲಯಗಳಿರಲಿ, ನಿಮ್ಮ ಸ್ವಾರ್ಥ ರಾಜಕಾರಣಕ್ಕೆ ತಿಲಾಂಜಲಿ ಹಾಡಬೇಕಾಗಿದೆ. ಹೀಗೆ ಹೋದ್ರೆ ಮುಂದೆ ಏನಾಗುತ್ತೆ ಅನ್ನೋದು ಹೇಳೋದಕ್ಕೆ ಇದು ಸಕಾಲ ಅಲ್ಲ. ಉಚಿತ ಕೊಡುಗೆಗಳನ್ನು ಕೊಟ್ಟವರು ನೀವು ಚುನಾವಣಾ ಆಯೋಗದ ಆದೇಶಗಳನ್ನ ಮೀರಿದವರು ಕಾಂಗ್ರೆಸ್. ಆದರೆ ಬಿಜೆಪಿಯವರ ಪ್ರಣಾಳಿಕೆಯಲ್ಲಿ ರಾಮ ಮಂದಿರದ ಅಂಶ ಒಳಪಡಿಸಿದ್ರು, ಒಳಗೊಂಡಿತ್ತು. ವೀಕ್ಷಕ ಬಂಧುಗಳೇ, EDENS News ಇದೀಗ ವಾಸ್ತವಿಕ ವಿಚಾರಗಳನ್ನ, ತರ್ಕಕ್ಕೆ ನಿಲುಕದ ವಿಚಾರಗಳನ್ನ ಕೈಗೆತ್ತಿಕೊಂಡು ಚರ್ಚೆಯನ್ನ ಮಾಡುತ್ತಾ ಸಾಮಾನ್ಯ ಜನವರ್ಗದಲ್ಲಿ ರಾಷ್ಟ್ರಭಕ್ತಿಯನ್ನ, ರಾಜ್ಯಭಕ್ತಿಯನ್ನ ತುಂಬುತ್ತಾ ಇರುವಂತ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲ ರಾಷ್ಟ್ರದ ಚಿಂತಕರು, ವಿಚಾರವಾದಿಗಳು, ವಿದ್ಯಾರ್ಥಿ ಸಮೂಹ ಮತ್ತು ಜನಸಾಮಾನ್ಯರು ತಮ್ಮ ಭಾವನೆಗಳನ್ನ, ಚಿಂತನೆಗಳನ್ನ ಹಂಚಿಕೊಳ್ಳುವುದಕ್ಕೆ ಒಂದು ಉತ್ತಮವಾದ ವೇದಿಕೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.